Hello, hi, welcome to my channel. ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ 2024-25 ಸಾಲಿನ 8ನೇ ತರಗತಿಯ ವಿಜ್ಞಾನ ಪ್ರಶ್ನೆ ಪತ್ರಿಕೆ ನೀಲ ನಕ್ಷೆ ಸಹಿತ ತಮಗೆ ತಿಳಿಸ್ತಾ ಇದ್ದೀನಿ ಆತ್ಮೀಯ ಆತ್ಮೀಯ ವಿದ್ಯಾರ್ಥಿಗಳೇ. ಸೊ ನೋಡ್ತಾ ಇದ್ದೀರಿ, ಇದರಲ್ಲಿ ಹಂತ 1, ಹಂತ 2, ಹಂತ 3 ಅಂತಿದೆ. ಹಂತ 1ರಲ್ಲಿ ಉದ್ದಿಷ್ಟಗಳು ಜ್ಞಾನ, ತಿಳುವಳಿಕೆ, ಅನ್ವಯ ಮತ್ತು ಕೌಶಲ್ಯಗಳನ್ನು ತೆಗೆದುಕೊಂಡಿದ್ದೇವೆ. ಅದರಲ್ಲಿ ನೋಡ್ತಾ ಇದ್ದೀರಿ, 25% ಜ್ಞಾನ, ತಿಳುವಳಿಕೆ 45%, ಅನ್ವಯ 20%, ಕೌಶಲ್ಯ 10% ಇದೆ. ಒಟ್ಟಾರೆಯಾಗಿ 100% ಶೇಕಡಾವಾರು ಅಂಕಗಳು ಇಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಅಂದರೆ ಜ್ಞಾನಕ್ಕೆ 10 ಅಂಕಗಳು ನಿಗದಿಪಡಿಸಲಾಗಿದೆ, ತಿಳುವಳಿಕೆಗೆ 18, ಅನ್ವಯಕ್ಕೆ 8, ಕೌಶಲ್ಯಕ್ಕೆ 4 ಅಂಕಗಳು ನಿಗದಿಪಡಿಸಲಾಗಿದೆ. ಹಂತ 2ರಲ್ಲಿ ಕೂಡ ಪ್ರಶ್ನೆ ಸ್ವರೂಪ ವಸ್ತುನಿಷ್ಠ ಪ್ರಶ್ನೆಗಳು, ಕಿರು ಉತ್ತರಗಳು ಕಾಣ್ತಾ ಇದ್ದೀರಿ, ವಿವರಣಾತ್ಮಕ ಪ್ರಶ್ನೆಗಳು ಕೂಡ ಕಾಣ್ತಾ ಇದ್ದೀರಿ. ಸೊ ನೋಡ್ತಾ ಇದ್ದೀರಿ. ನಂತರ ಹಂತ 3ರಲ್ಲಿ ಕಠಿಣತೆಯ ಮಟ್ಟ ನೋಡ್ತಾ ಇದ್ದೀರಿ. ಸುಲಭ 30%, ಸಾಮಾನ್ಯ 40%, ಕಠಿಣ 30% ಇದೆ. ಹೀಗಾಗಿ ಇಲ್ಲಿ ಪ್ರಶ್ನೆಗಳು ಕೂಡ ಕೊಟ್ಟಿದ್ದಾರೆ, ನಿಗದಿಪಡಿಸಿದ ಅಂಕಗಳು ಕೂಡ ತಾವು ಕಾಣ್ತಾ ಇದ್ದೀರಿ. ಸೊ ನೋಡ್ತಾ ಇದ್ದೀರಿ, ಹಂತ 4ರಲ್ಲಿ ಪಠ್ಯಾಂಶಗಳಿಗೆ ಶೇಕಡಾವಾರು ಅಂಕಗಳ ಹಂಚಿಕೆ ಕೂಡ ಇಲ್ಲಿ ಕೊಡಲಾಗಿದೆ. ಅಂದರೆ ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆ, ಸೂಕ್ಷ್ಮಜೀವಿಗಳು, ಮಿತ್ರ ಮತ್ತು ಶತ್ರು, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ, ಬಲ ಮತ್ತು ಒತ್ತಡ, ನಂತರ ದಹನ ಮತ್ತು ಜ್ವಾಲೆ, ಘರ್ಷಣೆ. ಅಂದರೆ 6 ಅಧ್ಯಾಯಗಳು ಸಂಬಂಧಪಟ್ಟ ಹಾಗೆ 40 ಅಂಕಗಳನ್ನು ಇಲ್ಲಿ ನಿಗದಿಪಡಿಸಲಾಗಿದೆ. ಪ್ರಶ್ನೆಗಳ ಸಂಖ್ಯೆ 24 ಪ್ರಶ್ನೆಗಳು ತಾವು ಕಾಣ್ತಾ ಇದ್ದೀರಿ. ಇದರಲ್ಲಿ 40 ಅಂಕಗಳು, ಅದೇ ಥರ 24 ಪ್ರಶ್ನೆಗಳು ತಾವು ಕಾಣ್ತಾ ಇದ್ದೀರಿ. ಸೊ ನೋಡ್ತಾ ಇದ್ದೀರಿ, ಈ ಒಂದು ನೀಲಿ ನಕ್ಷೆ ತಾವು ಕಾಣ್ತಾ ಇದ್ದೀರಿ. ಇದರಲ್ಲಿ ಜ್ಞಾನ, ತಿಳುವಳಿಕೆ, ಅನ್ವಯ ಮತ್ತು ಕೌಶಲ್ಯ. ಜ್ಞಾನ, ತಿಳುವಳಿಕೆ, ಅನ್ವಯ ಮತ್ತು ಕೌಶಲ್ಯ. ಸೊ ಅಂದಾಗೆ ನೋಡ್ತಾ ಇದ್ದೀರಿ, ಇದರಲ್ಲಿ ಈ ಜ್ಞಾನ ಏರಿಯಾ ನೋಡ್ತಾ ಇದ್ದೀರಿ. ಇದರಲ್ಲಿ ಒಟ್ಟು ಪ್ರಶ್ನೆಗಳು 8, 12, ನಂತರ ನೋಡ್ತಾ ಇದ್ದೀರಿ ಇಲ್ಲಿ 3, ನಂತರ 1 ಕಾಣ್ತಾ ಇದ್ದೀವಿ. ಒಟ್ಟು ಅಂಕಗಳು ಕೂಡ ತಾವಲ್ಲಿ ಕಾಣಬಹುದಾಗಿದೆ. ಸೊ ಒಟ್ಟಾರೆಯಾಗಿ 24 ಪ್ರಶ್ನೆಗಳು, 40 ಅಂಕಗಳು ಇಲ್ಲಿ ಕೊಡಲಾಗಿದೆ. ಅಧ್ಯಾಯವಾರು ಕೂಡ ಕೊಡಲಾಗಿದೆ. ಅಧ್ಯಾಯ 1ರಲ್ಲಿ 8 ಅಂಕಗಳು ತಾವು ಕಾಣ್ತಾ ಇದ್ದೀರಿ. ಅಧ್ಯಾಯ 2ರಲ್ಲಿ 6 ಅಂಕಗಳು, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂನ ಅಧ್ಯಾಯದಲ್ಲಿ 8 ಅಂಕಗಳು, ಬಲ ಮತ್ತು ಒತ್ತಡದಲ್ಲಿ 4 ಅಂಕಗಳು ತಾವು ಕಾಣ್ತಾ ಇದ್ದೀರಿ. ದಹನ ಮತ್ತು ಜ್ವಾಲೆಯಲ್ಲಿ 8 ಅಂಕಗಳು, ಘರ್ಷಣೆಯಲ್ಲಿ 6 ಅಂಕಗಳು ತಾವು ಕಾಣ್ತಾ ಇದ್ದೀರಿ. ಅಂದರೆ ಕೌಶಲ್ಯದಲ್ಲಿ ದಹನ ಮತ್ತು ಜ್ವಾಲೆಯಲ್ಲಿ ಒಂದು ಕೌಶಲ್ಯ ಅಂದರೆ ಚಿತ್ರ, ಅದರಲ್ಲಿ ಕೂಡ ತಾವು ಕಾಣ್ತಾ ಇದ್ದೀರಿ. ಈಗ ಪ್ರಶ್ನೆವಾರು ವಿಶ್ಲೇಷಣೆ ಕೂಡ ತಾವು ಕಾಣ್ತಾ ಇದ್ದೀರಿ. ಜ್ಞಾನ, ತಿಳುವಳಿಕೆ, ನಂತರ ಅನ್ವಯ ಕೌಶಲ್ಯ. ಈಗ ಪ್ರಶ್ನೆ ಪತ್ರಿಕೆಯ ವಿವರಣೆ. ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ 2024-25, ತರಗತಿ 8ನೇ ತರಗತಿ, ಅಂಕಗಳು 40, 90 ನಿಮಿಷ. ಒಂದನೇ ಪ್ರಶ್ನೆ ತಾವು ಕಾಣ್ತಾ ಇದ್ದರೆ ಬಹುಆಯ್ಕೆ ಪ್ರಶ್ನೆಗಳಿವೆ 12. ಈ ಜೀವಿಯು ರೈತನ ಮಿತ್ರ, ಸೊಳ್ಳೆ, ನೊಣ, ಎರೆಹುಳು ಗೆದ್ದಲು. ಇದರ ಉತ್ಪಾದನೆಯಲ್ಲಿ ಈಸ್ಟನ್ನು ಬಳಸುತ್ತಾರೆ. ಸಕ್ಕರೆ, ಆಲ್ಕೋಹಾಲ್, ಹೈಡ್ರೋಕ್ಲೋರಿಕ್ ಆಮ್ಲ, ಆಕ್ಸಿಜನ್. ಅತ್ಯಂತ ಕಡಿಮೆ ಮಾಲಿನ್ಯ ಉಂಟು ಮಾಡುವ ವಾಹನ ಇಂಧನ CNG, petrol, diesel, ಕಲ್ಲಿದ್ದಲು. ವಸ್ತುಗಳು ದಹಿಸಲು ಸಹಕಾರಿಯಾದ ಅನಿಲ ಯಾವುದು ಅಂತ ಕೊಟ್ಟಿದ್ದಾರೆ. Carbon dioxide, oxygen, hydrochloric acid, sulphuric acid. ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗವಾಗುವ ಬಲವೇ? ಎ ಬಲ, ಸ್ನಾಯು ಬಲ, ಗುರುತ್ವ ಬಲ ಆಗಬೇಕದು. ಡಿ ಒತ್ತಡ. ಕೆರಂ ಬೋರ್ಡ್ನಿಂದ ಮೇಲೆ ಪೌಡರ್ ಉದುರಿಸುವುದರಿಂದ ಘರ್ಷಣೆಯನ್ನು ಡ್ಯಾಶ್ ಮಾಡುತ್ತದೆ, ಕಡಿಮೆ ಮಾಡುತ್ತದೆ, ಹೆಚ್ಚು ಮಾಡುತ್ತದೆ, ತಟಸ್ಥ, ನಿಷೇಧ. ಉತ್ತಮ ನೀರಾವರಿ ಪದ್ಧತಿಯು ಡ್ಯಾಶ್ ಅಂದರೆ ಇಲ್ಲಿ ಎ ತುಂತುರು, ಬಿ ಹನಿ ನೀರಾವರಿ, ರೇನ್ಗನ್ ಏತ ನೀರಾವರಿ ಅಂತ ಕೊಟ್ಟಿದ್ದಾರೆ. ನೈಟ್ರೋಜನ್ ಸ್ಥಿರೀಕರಣಕ್ಕೆ ಕಾರಣವಾದ ಬ್ಯಾಕ್ಟೀರಿಯಾ ಈಸ್ಟ್, ರೈಸೋಬಿಯಂ, ಲ್ಯಾಕ್ಟೋಬೆಸಿಲಸ್ ಯಾವುದೂ ಅಲ್ಲ. ರಸ್ತೆಗಳ ಮೇಲ್ಮೈ ನಿರ್ಮಾಣದಲ್ಲಿ ಬಳಸುವ ಪೆಟ್ರೋಲಿಯಂ ಉತ್ಪನ್ನ ಎ ಪೆಟ್ರೋಲ್, ಡೀಸೆಲ್, ಬಿಟುಮಿನ್ ಮತ್ತು ಸೀಮೆಎಣ್ಣೆ. 10ನೇ ಪ್ರಶ್ನೆ, ಅಗ್ನಿನಿಂದಕಗಳಲ್ಲಿ ಬಳಸುವ ಅತ್ಯುತ್ತಮ ಶಾಮಕ carbon dioxide, oxygen, nitrogen, hydrogen. 11ನೇ ಪ್ರಶ್ನೆ, ಸಂಪರ್ಕ ಬಲಕ್ಕೆ ಉದಾಹರಣೆ ಕಾಂತೀಯ ಬಲ, ಸ್ಥಾಯಿ ಬಲ, ಗುರುತ್ವ ಬಲ, ಸ್ನಾಯು ಬಲ. 12ನೇ ಪ್ರಶ್ನೆ, ಪಾದ ರಕ್ಷೇತದ ಅಟ್ಟೆ ಘರ್ಷಣೆ ಹೆಚ್ಚಿಸಲು ಬಾಲ್ ಬೆರಿಂಗ್ಸ್ ಅಂದ ಹಾಗೆ ಬಾಲ್ ಬೆರಿಂಗ್ಸ್ ಎಲ್ಲಿ ಉಪಯೋಗಿಸ್ತಾರೆ ಅಂತಿದೆ ಇದು. ಎ ಘರ್ಷಣೆ ಹೆಚ್ಚಿಸಲು, ಘರ್ಷಣೆ ಕಡಿಮೆ ಮಾಡಲು, ಘರ್ಷಣೆ ಸ್ಥಿರಗೊಳಿಸಲು, ಯಾವುದೂ ಅಲ್ಲ. ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಒಟ್ಟಾರೆಯಾಗಿ ಪ್ರಶ್ನೆ ನೋಡ್ತಾ ಇದ್ದೀರಿ. 2 × 10 20 ಅಂಕಗಳಿಗೆ ಕೊಡಲಾಗಿದೆ. ಪ್ರತಿಜೀವಿಗಳು ಎಂದರೇನು? ಸೂಕ್ಷ್ಮಜೀವಿಗಳನ್ನು ಬರಿಗಣ್ಣಿನಿಂದ ನೋಡಬಹುದೇ? 14ನೇ ಪ್ರಶ್ನೆ, ಕಲ್ಲಿದ್ದಲು ಡಾಂಬರಿನ ಉಪಯೋಗಗಳನ್ನು ಬರೆಯಿರಿ. ಖಾರಿಫ್ ಬೆಳೆ ಮತ್ತು ರಬಿ ಬೆಳೆಗಳಿಗೆ ತಲಾ 2 ಉದಾಹರಣೆ ಕೊಡಿ. ಸೂಕ್ಷ್ಮಜೀವಿಗಳ ಪ್ರಮುಖ ಗುಂಪುಗಳನ್ನು ಪಟ್ಟಿ ಮಾಡಿ. ಬರಿದಾಗುವ ಮತ್ತು ಬರಿದಾಗದ ಸಂಪನ್ಮೂಲಗಳಿಗೆ ಉದಾಹರಣೆ ಕೊಡಿ. ಕಾರಣ ಕೊಡಿ. LPGಯು ಕಟ್ಟಿಗೆಗಿಂತ ಉತ್ತಮವಾದ ಗೃಹ ಬಳಕೆ ಇಂಧನ. ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸುತ್ತಾರೆ, ವಿವರಿಸಿ. ಸಂಪರ್ಕ ಬಲ ಮತ್ತು ಸಂಪರ್ಕ ರಹಿತ ಬಲಗಳಿಗೆ ವ್ಯತ್ಯಾಸಗಳನ್ನು ತಿಳಿಸಿರಿ. ಘರ್ಷಣೆಯು ಮಿತ್ರ ಹಾಗೂ ಶತ್ರು ಎರಡೂ ಹೌದು ಎಂಬುದಕ್ಕೆ ಉದಾಹರಣೆ ನೀಡಿ. ಪೈವಳಿಕೆ ಇಂಧನಗಳು ಬರಿದಾಗುವ ಸಂಪನ್ಮೂಲಗಳು ಈ ಹೇಳಿಕೆಯನ್ನು ವಿಶ್ಲೇಷಿಸಿ. ಇದ್ರಿ ಇವು ಪ್ರಶ್ನೆಗಳು ನೋಡ್ತಾ ಇದ್ರಿ. 2 ಪ್ರಶ್ನೆಗಳು ಕೊಟ್ಟಿದ್ದಾರೆ, 4 ಅಂಕಗಳಿಗೆ ಇವು. 23ನೇ ಪ್ರಶ್ನೆ, ಅತಿಯಾದ ರಸಗೊಬ್ಬರಗಳ ಬಳಕೆಯಿಂದ ಮಣ್ಣಿನ ಮೇಲಾಗುವ ದುಷ್ಪರಿಣಾಮಗಳನ್ನು ವಿವರಿಸಿರಿ. ನೋಡ್ತಾ ಇದ್ದೀರಿ. ಇನ್ನೊಂದು ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ. ಇದು ಕೌಶಲ್ಯ ಸಂಬಂಧಪಟ್ಟ ಪ್ರಶ್ನೆಯಾಗಿದೆ ವಿದ್ಯಾರ್ಥಿಗಳೇ. ಮೇಣದ ಬತ್ತಿಯ ಜ್ವಾಲೆಯ ವಿವಿಧ ವಲಯಗಳನ್ನು ತೋರಿಸುವ ಅಂದವಾದ ಚಿತ್ರ ಬಿಡಿಸಿರಿ ಮತ್ತು ಭಾಗಗಳನ್ನು ಗುರುತಿಸಿ ಅಂತಿದೆ. ಸೊ ಹೆಚ್ಚಿನ ಶೈಕ್ಷಣಿಕ ಅಪ್ಡೇಟ್ಸ್ಗಾಗಿ ಮತ್ತು ಟೆಕ್ನಾಲಜಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆದ್ಮೇಲೆ ಧನ್ಯವಾದಗಳು. ಶುಭ ದಿನ, ಗುಡ್ ಡೇ.